ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ shivamogga ಜಿಲ್ಲಾ ಸಮಿತಿಯು ಮೆಸ್ಕಾಂ ವಿರುದ್ಧ ಅನಿರ್ದಿಷ್ಟಾವಧಿ ಧರಣಿಗೆ ಕರೆ ಕೊಟ್ಟಿದ್ದು, ಧರಣಿ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. shivamogga ದ ವಲಯ ಮೆಸ್ಕಾಂ ಕಚೇರಿ ಎದುರು ಈ ಹೋರಾಟ ಆರಂಭವಾಗಿದೆ. ಸರ್ಕಾರಿ ಕಾಮಗಾರಿಗಳ ಕಾರ್ಯಾದೇಶಗಳನ್ನು ಕ್ರೋಢೀಕರಿಸಿ ಬೃಹತ್ ಮಟ್ಟದ ದರ ಒಪ್ಪಂದ ಮತ್ತು ಟೆಂಡರ್ ಅನ್ನ ಮೆಸ್ಕಾಂ ಕರೆದಿದೆ. ಇದರಿಂದಾಗಿ shivamogga ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಕಾಮಗಾರಿಗಳನ್ನು ನಂಬಿಕೊಂಡೇ ಸ್ಥಳೀಯ ವಿದ್ಯುತ್ ಗುತ್ತಿಗೆದಾರರು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಸರಿಸುಮಾರು 1,000 ಜನ ಗುತ್ತಿಗೆದಾರರು ಈ ಕೆಲಸವನ್ನೇ ನಂಬಿಕೊಂಡಿದ್ದಾರೆ. ಜೊತೆಗೆ 15,000ಕ್ಕೂ ಹೆಚ್ಚು ಜನ ಕೂಲಿ ಕಾರ್ಮಿಕರು ಬೀದಿಗೆ ಬೀಳುವ ಸಮಸ್ಯೆ ಬಂದಿರೋದ್ರಿಂದ shivamogga ಮತ್ತು ಚಿಕ್ಕಮಗಳೂರು ಜಿಲ್ಲಾ ಸಮಿತಿಯಿಂದ ಧರಣಿ ನಡೆಸ್ತಾ ಇದ್ದು, 12 ಮುಖ್ಯ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದ್ದಾರೆ.
ಬೇಕೇ ಬೇಕು. RC tender, RC tender, ತುಂಡು ಗುತ್ತಿಗೆ, ತುಂಡು ಗುತ್ತಿಗೆ, ಭ್ರಷ್ಟ ಇಂಧನ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ. ಧನ್ಯವಾದಗಳು ರಮೇಶ್ ಅವರೇ. ನ್ಯಾಯ ಸಿಕ್ಕಿಲ್ಲ ಅಂದಾಗ ಏನ್ ಬೇಕಾದ್ರೂ ಆಗ್ಲಿ. ನಾನು ಮೊದಲೇ ನಿನ್ನೆನು ಮಾತಾಡುವಾಗ ಹೇಳಿದೆ, shivamogga ಜಿಲ್ಲೆ ಅತಿರಥ ಮಹಾರಥರು ಹೋರಾಟವನ್ನು ಮಾಡಿದ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂತ ಒಂದು ಸ್ಥಳ. ಈ ಸ್ಥಳದಿಂದಲೇ ನಮ್ಮ 100 ವರ್ಷದ ಸಂಘ ಒಂದು ಐತಿಹಾಸಿಕವಾದ ಒಂದು ಹೋರಾಟವನ್ನು ಮಾಡಿ, ಇದು ಮೆಸ್ಕಾಂ ಅಲ್ಲ, ರಾಜ್ಯದ ಸಮಸ್ತ ಗುತ್ತಿಗೆದಾರರಿಗೆ ಒಂದು ಆತ್ಮಸ್ಥೈರ್ಯವನ್ನ ತುಂಬುವಂತ ಒಂದು ಹೋರಾಟ ಆಗ್ಲಿ ಅಂತ ಸಂದರ್ಭದಲ್ಲಿ ಹೇಳ್ತೀನಿ. ಡಿಟಿಯವರು ಬರ್ತಾರೆ, ಅಧಿಕಾರಿಗಳು ಬಂದಾಗ ಅವರ ಸಂಘಕ್ಕೆ ಹಾಗೆ ಅವ್ರು ಬಂದ್ರು ಅಂತ ಪರಿಚಯದವರು, ಎಲ್ಲರಿಗೂ ಪರಿಚಯದವರು. ಅವರು ಈ ಒಂದು ರಾಜ್ಯದ, ಈ ಒಂದು ದೇಶದ ಎಲ್ಲಾ ಪ್ರಜೆಗಳಿಗೂ ಬೇಕಾದಂತ ಸಂಸತ್ ಸದಸ್ಯರು. ದಯವಿಟ್ಟು ರಾಘವೇಂದ್ರ ಸರ್ ಅವರಿಗೆ ನಮ್ಮೆಲ್ಲರ ನಮ್ಮ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳು yadiyurappa ಅವರು ಎಚ್ಡಿ ಟ್ರಾಕ್ಟರ್ನ 1ರಿಂದ 5 ಇವತ್ತು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅವರ ಪುತ್ರರು ಈ ವ್ಯಾಪ್ತಿಯ ಜನಪ್ರಿಯ ಲೋಕಸಭಾ ಸದಸ್ಯರಾದಂತ ರಾಘವೇಂದ್ರ ಸರ್ ಬಂದಿದ್ದಾರೆ. ನಾನು ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಸಂಘ 102 ವರ್ಷ ಇದೆ, ನಿರಂತರವಾಗಿ ಹೋರಾಟವನ್ನ ಮಾಡ್ತಾ, ಹಾಗೆ ನಮ್ಮ ಇಡೀ ರಾಜ್ಯದಲ್ಲಿ ಸುಮಾರು 29,000 ವಿದ್ಯುತ್ ಗುತ್ತಿಗೆದಾರರಿದ್ದೀವಿ.
RC tender, ತುಂಡು ಗುತ್ತಿಗೆ, ತುಂಡು ಗುತ್ತಿಗೆ, ಭ್ರಷ್ಟ ಇಂಧನ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ. ಧನ್ಯವಾದಗಳು ರಮೇಶ್ ಅವರೇ. ನ್ಯಾಯ ಸಿಕ್ಕಿಲ್ಲ ಅಂದಾಗ ಏನ್ ಬೇಕಾದ್ರೂ ಆಗ್ಲಿ. ನಾನು ಮೊದಲೇ ನಿನ್ನೆನು ಮಾತಾಡುವಾಗ ಹೇಳಿದೆ, shivamogga ಜಿಲ್ಲೆ ಅತಿರಥ ಮಹಾರಥರು ಹೋರಾಟವನ್ನು ಮಾಡಿದ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂತ ಒಂದು ಸ್ಥಳ. ಈ ಸ್ಥಳದಿಂದಲೇ ನಮ್ಮ 100 ವರ್ಷದ ಸಂಘ ಒಂದು ಐತಿಹಾಸಿಕವಾದ ಒಂದು ಹೋರಾಟವನ್ನು ಮಾಡಿ, ಇದು ಮೆಸ್ಕಾಂ ಅಲ್ಲ, ರಾಜ್ಯದ ಸಮಸ್ತ ಗುತ್ತಿಗೆದಾರರಿಗೆ ಒಂದು ಆತ್ಮಸ್ಥೈರ್ಯವನ್ನ ತುಂಬುವಂತ ಒಂದು ಹೋರಾಟ ಆಗ್ಲಿ ಅಂತ ಸಂದರ್ಭದಲ್ಲಿ ಹೇಳ್ತೀನಿ. ಡಿಟಿ ಅವರು ಬರ್ತಾರೆ, ಅಧಿಕಾರಿಗಳು ಬಂದಾಗ ಅವರ ಸಂಘಕ್ಕೆ ಹಾಗೆ ಅವ್ರು ಬಂದ್ರು ಅಂತ ಪರಿಚಯದವರು, ಎಲ್ಲರಿಗೂ ಪರಿಚಯದವರು ಅವರು. ಈ.